ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 21. ಲೇಖಕರು ಕೈಸರ್ ಜಹಾ. ಕಾವ್ಯ ನೇಹಾಳನ್ನು ನೋಡುತ್ತಾ, ಮತ್ತೆ ನಿಮ್ಮ ಲವ್ ಸ್ಟೋರಿ ಎಲ್ಲಿ ತನಕ ಬಂತು ಮೇಡಮ್ ಎಂದು ಕೇಳಿದಳು. ಏನು, ನನ್ನ ಲವ್ ಸ್ಟೋರಿನಾ ಎಂದು ರಾಗ ಎಳೆದಾಗ, ಮೇಡಮ್ ನನಗೇನು ಗೊತ್ತಿಲ್ಲ ಅಂತ ಅಂದುಕೊಳ್ಳಬೇಡಿ, ನನಗೆ ಎಲ್ಲ ಗೊತ್ತು ಎಂದು ಹೇಳಿ ತಮ್ಮ ಊಟ ಮುಗಿಸಿದವರು ಮತ್ತೆ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗುವರು. ಮನೆಯಿಂದ ಹೊರಟ ಆರ್ಯನ್ ತನ್ನ ಗೆಳೆಯನ ಬಳಿ ಹೋಗುವನು. ಆರ್ಯನ್ ನಡೆದ ಎಲ್ಲ ವಿಷಯಗಳನ್ನು ನಿಖಿಲ್ ಬಳಿ ಹೇಳಿದಾಗ ನಿಖಿಲ್, ಆರ್ಯನ್ ನೀನು ಸೀಮಾಳನ್ನು ಯಾವತ್ತಾದರೂ ಆ ದೃಷ್ಟಿಯಲ್ಲಿ ನೋಡಿದ್ದೀಯಾ? ಇಲ್ಲ ತಾನೆ, ಮತ್ಯಾಕೆ ಇವಳಿಗೆ ನಿನ್ನ ಮೇಲೆ ಹುಚ್ಚು? ಏನೋ ಕಣೋ ಗೊತ್ತಿಲ್ಲ, ಆದರೆ ಇವತ್ತು ಮಾತ್ರ ಸರಿಯಾಗಿ ಬೈದಿದ್ದೇನೆ. ಅವಳ ವಿಷಯ ಬಿಡು, ನಿನ್ನ ಫ್ರೆಂಡಿಗೆ ಹೇಳು ದುಡ್ಡನ್ನು ನಾನೇ ಇನ್ವೆಸ್ಟ್ ಮಾಡ್ತೀನಿ ಅಂತ. ಹೌದೇನೋ, ಅಂಕಲ್ ಒಪ್ಪಿಕೊಂಡರಾ ದುಡ್ಡು ಕೊಡೋಕೆ ಎಂದು ಕೇಳಿದಾಗ ಇರುವ ವಿಚಾರ ಹೇಳುವುದು ಬೇಡವೆಂದು ತಿಳಿದು ಅಪ್ಪ ಕೊಡ್ತೀನಿ ಎಂದಿದ್ದಾರೆ, ನೀನು ಅವನೊಂದಿಗೆ ಹೇಳು ಎನ್ನುವನು. ಸರಿ ಆಯಿತು, ನಾನು ಇವತ್ತು ಅವನ ಜೊತೆ ಮಾತನಾಡುತ್ತೇನೆ, ನೀನು ದುಡ್ಡು ಎಲ್ಲ ಅರೇಂಜ್ ಮಾಡಿಕೋ ಎನ್ನುವನು. ಸರಿ ಎಂದ ಆರ್ಯನ್, ನಾನಿನ್ನು ಹೊರಡುವೆ ಎಂದು ಹೇಳಿ ಅಲ್ಲಿಂದ ಹೊರಟವನು ತುಂಬ ದಿನಗಳ ನಂತರ ತಮ್ಮ ಅಂಗಡಿಗೆ ಹೋಗುವನು. ಅವನು ಬಂದಿದ್ದು ನೋಡಿದ ಜಯದೇವರವರು, ಏನಪ್ಪ ಸಮಾಚಾರ, ಇವತ್ತು ಅಂಗಡಿ ಕಡೆ ಬಂದಿದ್ದೀಯಾ ಎಂದಾಗ, ಹಾಗೆ ಸುಮ್ಮನೆ ಬಂದು ತುಂಬ ದಿನ ಆಯ್ತಲ್ಲ ಅದಕ್ಕೆ ಎಂದು ಹೇಳಿ, ಅಪ್ಪ ನಾನು ನಿಮ್ಮ ಜೊತೆ ಮಾತನಾಡಬೇಕಿತ್ತು ಎಂದು ಕೇಳುವನು. ಒಳ್ಳೆಯದೇ ಆಯಿತು ನೀನು ಬಂದಿದ್ದು, ನಾನು ಒಂದು ಮುಖ್ಯವಾದ ವಿಚಾರ ಮಾತನಾಡಬೇಕಿತ್ತು ಎಂದು ಹೇಳುವರು. ಡೈವೋರ್ಸ್ ವಿಷಯವನ್ನು ಮುಚ್ಚಿಟ್ಟು ದುಡ್ಡಿನ ಬಗ್ಗೆ ಕಾವ್ಯ ಹೇಳಿದ ಎಲ್ಲ ವಿಷಯವನ್ನು ತನ್ನ ಅಪ್ಪನಿಗೆ ಹೇಳುವನು. ಎಲ್ಲವನ್ನು ಕೇಳಿಸಿಕೊಂಡ ಜಯದೇವ್, ಹಾಗೆ ಮಾಡು, ಕಾವ್ಯ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ ಮೇಲೆ ನಿನಗ್ಯಾಕೆ ಯೋಚನೆ? ಹಾಗಲ್ಲ ಅಪ್ಪ, ಅದು ಅವರ ಕೊಡುವ ದುಡ್ಡು ಅಲ್ವಾ, ಅದಕ್ಕೆ. ನೋಡು ಆರ್ಯನ್, ಅವರ ಅಪ್ಪ ಮಗಳ ಮೇಲಿನ ಪ್ರೀತಿಗೋಸ್ಕರ ಕೊಡ್ತಿದ್ದಾರೆ. ಅಷ್ಟಕ್ಕೂ ನಾವೇನು ವರದಕ್ಷಿಣೆ ಅಂತ ತಗೊಂಡಿಲ್ಲ, ಅದಕ್ಕೆ ಇರಬೇಕು ಅವರು ಸಹಾಯ ತಗೊಳ್ಳೋದರಲ್ಲಿ ತಪ್ಪೇನೂ ಇಲ್ಲ. ನನ್ನ ಹತ್ತಿರ ಕೊಡಲು ಅಂತ ಏನೂ ಇಲ್ಲ ಮಗನೇ, ಏನು ಮಾಡಲಿ ಹೇಳು ಎಂದು ಬೇಜಾರಾಗಿ ಹೇಳಿದ್ದರು. ಅಪ್ಪ, ಬೇಜಾರು ಯಾಕೆ ಮಾಡಿಕೊಳ್ಳುತ್ತೀರಾ? ಕೆಲಸ ಇಲ್ಲದೆ ಮನೆಯಲ್ಲಿ ಇದ್ದ ನಿಮ್ಮ ಮಗನನ್ನು ನೀವೇ ಸಾಕಿದ್ದೀರಾ. ಮಗನಾಗಿ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿದ್ದು ನಾನು, ಆದರೆ ಎಲ್ಲ ನೀವೇ ಮಾಡುತ್ತಿದ್ದೀರಾ. ನೀವು ಬೇಜಾರಾಗಬೇಡಿ, ನನಗೆ ಆಶೀರ್ವಾದ ನೀಡಿ ಎಂದು ಹೇಳುವನು.
ಆರ್ಯನ್, ಇದು ಮುಖ್ಯ ವಿಚಾರ, ನಾನು ಹೇಳುವುದನ್ನು ಕೇಳಿಸಿಕೊ. ರಿಸೆಪ್ಷನ್ ದಿನ ನೀನು ಸೀಮಾ ಜೊತೆ ಇದ್ದೆ ಅಂತ ನನಗೆ ಗೊತ್ತು. ನಿನ್ನ ಮತ್ತು ಅವಳ ಮಧ್ಯ ಏನೇ ಇದ್ದರೂ ಅದನ್ನು ಈಗ ಇಲ್ಲ ಅಂದುಕೊಂಡಿದ್ದೇನೆ. ಬೆಳಗ್ಗೆ ಸೀಮಾ ಮನೆಗೆ ಬಂದಾಗ ಅವಳನ್ನು ನೋಡಿ ಕಾವ್ಯ ಬೇಜಾರಾಗಿದ್ದು ನನಗೆ ಗೊತ್ತು. ನೋಡು, ಈಗ ಕಾವ್ಯ ನಿನ್ನ ಹೆಂಡತಿ, ಅವಳ ಮನಸ್ಸನ್ನು ನೋಯಿಸಬೇಡ. ನಾಳೆ ದಿನ ನಿನ್ನ ತಂಗಿ ಅಶ್ವಿನಿ ಮದುವೆಯಾಗಿ ಅವಳ ಗಂಡ ಬೇರೆಯವರ ಜೊತೆ ಹೋಗಿದ್ದರೆ ನಿನಗೆ ಹೇಗೆ ಅನ್ನಿಸುತ್ತೆ ಆರ್ಯನ್ ಎಂದಾಗ ತನ್ನ ತಂದೆಯ ಮಾತುಗಳಿಗೆ ಅಚ್ಚರಿಯಾದನು ಆರ್ಯನ್. ಅಪ್ಪ, ನೀವು ಅಂದುಕೊಂಡಿರುವ ರೀತಿ ಏನಿಲ್ಲ, ಅವಳೇ ಏನೇನೋ ಅಂದುಕೊಂಡಿರುವುದು, ಅದಕ್ಕೆ ಅವಳಿಗೆ ಹೇಳಿದ್ದೀನಿ. ಏನು ಹೇಳಿದ್ದೀಯೋ ಏನೋ, ನನಗೆ ಅದು ಬೇಡ. ನನಗೆ ಏನೆಂದರೆ ನೀನು ಕಾವ್ಯ ಸುಖವಾಗಿ ಇರಬೇಕು ಅಷ್ಟೇ ಎಂದು ಹೇಳುವರು. ಸರಿ ಎಂದವನು ಇಬ್ಬರಿಗೂ ಹೋಗಿ ಊಟ ತರುವನು. ತುಂಬ ದಿನಗಳ ನಂತರ ಅಪ್ಪ ಮಗ ಇಬ್ಬರು ಸೇರಿ ಊಟ ಮಾಡುವರು. ಅಲ್ಲೇ ಇದ್ದವನು ತನ್ನ ತಂದೆಗೆ ಹೋಲ್ಸೇಲಿನಿಂದ ಕೆಲವು ದಿನಸಿ ವಸ್ತುಗಳನ್ನು ತಂದುಕೊಟ್ಟು ಸಹಾಯ ಮಾಡಿದವನು ಸಂಜೆ ಕಾವ್ಯಾಳಿಗೆ ಪಿಕ್ ಮಾಡುತ್ತೇನೆ ಎಂದು ಹೇಳಿದ್ದು ನೆನಪಾಗಿ ಅಲ್ಲಿಂದ ಹೊರಡುವನು. ತನ್ನ ಮಗ ಸ್ವಲ್ಪ ಮಟ್ಟಿಗೆ ಸರಿ ಹೋಗಿರುವುದು ನೋಡಿ ಜಯದೇವ್ ಅವರ ಮನಸ್ಸಿಗೆ ಸಮಾಧಾನವಾಗುವುದು. ಕಾವ್ಯ ಆಫೀಸಿನ ಬಳಿ ಬಂದವನು ಕಾಯುತ್ತಿರುವನು. 5:30ಕ್ಕೆ ಬಂದ ಕಾವ್ಯ ಆರ್ಯನ್ನನ್ನು ನೋಡಿ ಮುಗುಳುನಗೆ ನೀಡಿದಾಗ ತಾನೂ ನೀಡುವನು. ಅವರಿಬ್ಬರನ್ನು ನೋಡಿದ ನೇಹ, ಪರವಾಗಿಲ್ವೇ, ಕಣ್ಣಲ್ಲೇ ರೊಮ್ಯಾನ್ಸ್, ಏನಮ್ಮ ನಿನ್ನ ಹುಡುಕಿಕೊಂಡು ರೋಮಿಯೋ ಇಲ್ಲಿಗೆ ಬಂದಿದ್ದಾರೆ ಎಂದಾಗ, ನಿನ್ನ ಮಾತು ಜಾಸ್ತಿ ಆಯಿತು, ಹೋಗು ಸುಮ್ಮನೆ ಎಂದು ಬಾಯ್ ಹೇಳಿ ಅವಳನ್ನು ಕಳುಹಿಸಿ ರಸ್ತೆ ದಾಟಿ ಆರ್ಯನ್ ಬಳಿ ಬಂದಳು. ತುಂಬ ಹೊತ್ತಾಯ್ತಾ ನೀವು ಬಂದು ಎಂದು ಕೇಳಿದಾಗ, ಏನಿಲ್ಲ, ಅರ್ಧ ಗಂಟೆ ಆಯಿತು ಅಷ್ಟೇ ಎನ್ನುವನು. ಸಾರಿ ತುಂಬ ವೆಯ್ಟ್ ಮಾಡಿಸಿದ್ದಕ್ಕೆ ಎಂದು ಹೇಳಿದಾಗ, ಅದೆಲ್ಲ ಇರಲಿ, ಮನೆಗೆ ಹೋಗೋಣವಾ ಅಥವಾ ಕೆಫೆಗೆ ಏನಾದರೂ ಹೋಗೋಣವಾ ಎಂದು ಕೇಳಿದಾಗ ಏನು ಹೇಳುವುದೆಂದು ಗೊತ್ತಾಗುವುದಿಲ್ಲ. ಆದರೂ ನೇಹಾ ಜೊತೆ ಮಾತನಾಡಿದ ಮೇಲೆ ಕಾವ್ಯಾಳ ಮನಸ್ಸು ಹಗುರಾಗಿರುವುದು. ಹಾಗಾಗಿ ಕೆಫೆಗೆ ಹೋಗೋಣ ಎಂದು ಹೇಳಿದಾಗ ಒಂದು ಒಳ್ಳೆಯ ಕೆಫೆ ಮುಂದೆ ಬೈಕನ್ನು ನಿಲ್ಲಿಸುವನು. ಒಳಬಂದ ಇಬ್ಬರು ಐಸ್ ಕ್ರೀಮ್ ಮತ್ತು ಕೋಲ್ಡ್ ಕಾಫಿ, ಬರ್ಗರ್ ಎಲ್ಲ ತಿನ್ನುವರು. ತಿನ್ನುತ್ತಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡುವರು. ಆರ್ಯನ್ ತಾನೇ ಬಿಲ್ ಪೇ ಮಾಡುವನು. ಅಂಗಡಿಯಿಂದ ಹೊರಡುವಾಗ ಜಯದೇವ್ ಅವರೇ ಆರ್ಯನ್ನಿಗೆ ಖರ್ಚಿಗೆ ಎಂದು 2000 ಹಣವನ್ನು ನೀಡಿರುವರು. ಹಾಗಾಗಿ ತಾನೇ ಬಿಲ್ ನೀಡುವನು. ಹೋಗುವಾಗ ಕಾವ್ಯ ಅಶ್ವಿನಿ ಮತ್ತು ಜಾನಕಿ ಅವರಿಗೆಂದು ಬರ್ಗರ್ ಮತ್ತು ಮಶ್ರೂಮ್ ಮಂಚೂರಿಯನ್ನು ಪ್ಯಾಕ್ ಮಾಡಿಸಿಕೊಂಡು ಇದಕ್ಕೆ ಬಿಲ್ ಕಾವ್ಯ ತಾನೇ ನೀಡುವೆ ಎಂದು ನೀಡುವಳು. ಇಬ್ಬರು ಮನೆಗೆ ಬಂದಾಗ 7 ಗಂಟೆಯಾಗಿರುವುದು. ಇಬ್ಬರನ್ನು ನೋಡಿದ ಜಾನಕಿ, ಕಾವ್ಯ ಏನಿವತ್ತು ಇಷ್ಟು ಲೇಟ್, ಆರ್ಯನ್ ನೀನು ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದಾಗ, ಅಮ್ಮ, ನಾನು ಕಾವ್ಯಳನ್ನು ಪಿಕ್ ಮಾಡಿಕೊಂಡು ಕೆಫೆಗೆ ಕರೆದುಕೊಂಡು ಹೋಗಿದ್ದೆ ಎಂದು ಹೇಳುವನು. ಆಗ ಜಾನಕಿ ಏನೂ ಹೇಳುವುದಿಲ್ಲ. ಕಾವ್ಯ ತಾನು ಫ್ರೆಶ್ ಆಗಿ ಬರುವೆ ಎಂದು ರೂಮ್ ಸೇರುವಳು. ಆಗ ಜಾನಕಿಯು, ಅಲ್ಲ ಕಣೋ, ಅವಳನ್ನು ನಾನೇ ಯಾವುದೇ ಕಾರಣಕ್ಕೂ ಡ್ರಾಪ್ ಮಾಡಲ್ಲ ಎನ್ನುತ್ತಿದ್ದವನು ಈಗ ಬೇರೆ ಪಿಕ್ ಮಾಡ್ಕೊಂಡು ಬಂದಿದ್ದೀಯಾ, ಕೆಫೆಗೂ ಕರೆದುಕೊಂಡು ಹೋಗಿದ್ದೀಯಾ ಎಂದಾಗ, ಅಮ್ಮ, ನಿನಗೆ ಹೇಗೆ ಮಾಡಿದರೂನು ಕಷ್ಟ, ಹೆಂಡತಿ ಅಲ್ವಾ, ಮಾಡಲೇಬೇಕು. ನೀನು ಇದನ್ನೆಲ್ಲ ಬಿಟ್ಟು ನಿನಗೂ ಅಶ್ವಿನಿಗೂ ತಂದಿದ್ದೀನಿ, ಅದನ್ನು ತಿನ್ನು ಎಂದು ಹೇಳಿದಾಗ ಅಶ್ವಿನಿಯನ್ನು ಕರೆದು ಪ್ಲೇಟ್ಗಳಿಗೆ ಹಾಕಿಕೊಂಡು ಬರುವುದಕ್ಕೆ ಹೇಳುವರು. ಆರ್ಯನ್ ದುಡ್ಡಿನ ವಿಚಾರವನ್ನು ತನ್ನ ತಾಯಿಯ ಬಳಿ ಹೇಳುವನು. ಅದಕ್ಕೆ ಜಾನಕಿಯವರು ಸಹ ಒಪ್ಪುವರು. ಜಾನಕಿಯವರು ತುಂಬ ಒಳ್ಳೆಯವರು ಅಲ್ಲ, ತುಂಬ ಕೆಟ್ಟವರೂ ಅಲ್ಲ, ಆದರೆ ದುಡ್ಡಿನ ಮೇಲೆ ಸ್ವಲ್ಪ ವ್ಯಾಮೋಹ. ಆರ್ಯನ್ನಿಗೆ ಯಾವುದೇ ಕೆಲಸ ಇರುವುದಿಲ್ಲ. ಕಾವ್ಯ ಚೆನ್ನಾಗಿ ದುಡಿಯುತ್ತಿದ್ದಾಳೆ, ಅವಳ ಮದುವೆ ಆರ್ಯನ್ನ ಜೊತೆ ನಡೆದರೆ ಉತ್ತಮ ಎಂದು ಯೋಚಿಸಿ ಕಾವ್ಯ ಮತ್ತು ಆರ್ಯನ್ ಮದುವೆಯ ಪ್ರಸ್ತಾಪವನ್ನು ಅವರೇ ಮೊದಲು ಮಾಡಿದ್ದರು. ಮನೆಯಲ್ಲಿ ಎಲ್ಲರೂ ಅವರು ಹೇಳುವ ಹಾಗೆ ಕೇಳಬೇಕು. ಕಾವ್ಯ ಜಾಸ್ತಿ ಸೊಕ್ಕು ಜಂಬ ತೋರಿಸಬಾರದು, ಒಳ್ಳೆಯ ಸೊಸೆಯ ಹಾಗೆ ಇರಬೇಕು ಮತ್ತು ಆರ್ಯನ್ ಎಲ್ಲದಕ್ಕೂ ತಮಗೆ ಕೇಳಬೇಕು, ಮನೆಯ ಯಜಮಾನಿ ನಾನೇ ಎನ್ನುವುದು. ಹಾಗಾಗಿ ಒಂದೊಂದು ಸಲ ಕಾವ್ಯ ಜೊತೆ ಚೆನ್ನಾಗಿ ವರ್ತಿಸುವರು, ಒಂದೊಂದು ಸಲ ಅಷ್ಟಕ್ಕಷ್ಟೇ. ಮಧ್ಯಾಹ್ನ ಆರ್ಯನ್ ಮತ್ತು ಜಯದೇವ್ ಊಟ ಮಾಡಿಲ್ಲವಾಗಿದ್ದರಿಂದ ಅದೇ ಅನ್ನ ಸಾಂಬಾರ್ ಇರುವುದು. ಕಾವ್ಯ ಆರ್ಯನ್ ಹೊರಗಡೆ ತಿಂದು ಬಂದ ಕಾರಣ ಬೇಡ ಎನ್ನುವರು. ಅಶ್ವಿನಿ ಮತ್ತು ಜಾನಕಿ ಈಗ ಮಂಚೂರಿಯೆಲ್ಲ ತಿಂದಿದ್ದರಿಂದ ಅವರು ಊಟ ಬೇಡ ಎನ್ನುವರು. ಹಾಗಾಗಿ ಅಡುಗೆ ಕೆಲಸ ಇಲ್ಲದ ಕಾರಣ ಕಾವ್ಯ ತನಗೆ ಸ್ವಲ್ಪ ಆಫೀಸ್ ಕೆಲಸ ಇದೆ ಎಂದು ರೂಮ್ ಸೇರುವಳು. ಜಾನಕಿಯವರು ಜಯದೇವ್ ಬರುವ ತನಕ ವೆಯ್ಟ್ ಮಾಡಿ ಅವರಿಗೆ ಬಡಿಸಿ ದಿನದ ವರದಿಯನ್ನೆಲ್ಲ ಹೇಳುವರು. ರೂಮಿಗೆ ಬಂದ ಕಾವ್ಯ ಸ್ವಲ್ಪ ಹೊತ್ತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮುಗಿಸಿದವಳು ತನ್ನನ್ನೇ ನೋಡುತ್ತಾ ಕುಳಿತಿದ್ದ ಆರ್ಯನನ್ನು ನೋಡಿದವಳು, ಏನು ಹಾಗೆ ನೋಡುತ್ತಾ ಇದ್ದೀರಾ ಎಂದು ಕೇಳಿದಾಗ, ನೋಡ್ತಾ ಇದ್ದೀನಿ ನನ್ನ ಹೆಂಡತಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ ಎಂದು ಹೇಳುವಾಗ ಆರ್ಯನ್ ಉತ್ತರಕ್ಕೆ ನಾಚಿದವಳು, ಹಾಗೆಲ್ಲ ಏನಿಲ್ಲ ಎಂದು ಲ್ಯಾಪ್ಟಾಪನ್ನು ತೆಗೆದಿಟ್ಟವಳು ಬೆಳಗ್ಗೆಗಾಗಿ ತನ್ನ ಮತ್ತು ಆರ್ಯನ್ ಬಟ್ಟೆಗಳನ್ನು ಐರನ್ ಮಾಡುವಳು. ಇದನ್ನೆಲ್ಲ ಬೆಳಿಗ್ಗೆ ಮಾಡಿಕೊಂಡರೆ ಆಗಲ್ವಾ ಎಂದು ಕೇಳಿದಾಗ, ಬೆಳಗ್ಗೆ ನನಗೆ ತುಂಬ ಕೆಲಸ ಇರುತ್ತೆ ಆರ್ಯನ್, ಅದಕ್ಕೆ ಆಗಲ್ಲ ಎಂದು ಹೇಳಿದಾಗ ತಾನು ಮತ್ತೆ ಫೋನ್ ನೋಡುತ್ತಾ ಕೂರುವನು. ಐರನ್ ಮಾಡಿ ಮುಗಿಸಿದವಳು ಮಲಗುವುದಕ್ಕೆ ಹೋದಾಗ ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.